ದಾವಣಗೆರೆ
ಅವ ಇದಕ್ಕೆ ಹೋಗ್ಯಾನ ಒಬ್ಬ, ಕಲಬುರ್ಗಿ ಹೋಗ್ಯಾನ.
ಏ, ಆ ಕಡೆ ತಗೊಂಡ್ ಹೋಗಮ್ಮಿ.
ಕಲಬುರ್ಗಿ ಹೋಗ್ಯಾನವ.
ಆ ಕಡೆ ಹೋಗಮ್ಮ ಅಂದೆ ತಗೊಂಡು.
ಹಾಂ, ಬಿಡು ಬಿಡು ಬಿಡು.
ಇಲ್ಲ, ಚಂದಾಪುರ ಮಾಡ್ಯಾರ, ಹೋಗಮ್ಮ.
ಯಾರಿ?
ತಯಾರಾಗಿದ್ದಿಲ್ಲ.
ಬರ್ತಾವ ಈಗ ನಿಂದ್ರಾಮ. ಈ ಕಡೆ ಬರ್ರಿ, ಬರ್ರಿ ಎಲ್ಲರೂ. ರವಣು, ಈ ಕಡೆ ಬರ್ರಿ, ಕೆಳಗ ಎಲ್ಲ ಬರ್ತಾವ ಬರ್ರಿ. ಸುತ್ತ ನೀವು. ಸರ ಬರ್ರಿ. ಎಲ್ಲಿ ನಿಂತೀರೇನು? ಬರ್ರಿ ಅಪ್ಪ, ನೀವು ಬರ್ರಿ. ಬರ್ರಿ, ಅಲ್ಲ, ಅಲ್ಲಿ ಈ ಕಡೆ ಬರ್ರಿ, ಇಲ್ಲಿ ಅಣ್ಣನ ಬಲ್ಲಿ ಬರ್ರಿ, ಇಲ್ಲಿ ಮ್ಯಾಲೆ ಈ ಕಡೆ ಬರ್ರಿ, ಈ ಕಡೆ ಬರ್ರಿ ಮ್ಯಾಲೆ.
ಬರ್ರಿ ಮತ್ತೆ, ಬರ್ರಿ ಬರ್ರಿ ಸಂದ್ರಣ್ಣ. ಇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಚೇತನಮಾಮಿ ಕರ್ಪೂರ ದೀಪಂ ದರ್ಶಯಾಮಿ.
ರೇವಣು, ಇದು ಟೇಪ್ನ ಹೊಡಿ. ಇದು
ಏ, ಬಾ ಬಸ್ಸು.
ಇಲ್ಲೇ ಹಾಕ್ಬಿಡು ಇಲ್ಲಿ ಕೆಳಗೆ.
ಅಲ್ಲಿ ತೆಳಗೆ ತೆಳಗೆ.
ಇಲ್ಲಿ ಹೊಡಿ, ಇಲ್ಲಿ ಹೊಡಿ, ಅಲ್ಲಿ ಹೊಡಿ. ಹೊಡಿ ಸೊಗಸಿ.
ಇದು ಹಚ್ಚಿ ಕುಂಕುಮ ಹಚ್ಚಿರ ಈಗ ಮಾಡಿ.
ಇಲ್ಲ, ಎಲ್ಲರೂ ಬರ್ಲಿ ಪೂರ.
ಅಣ್ಣವ್ರು.
ನೀವು ಹೇಳ್ರಿ.
ಏ, ಈ ಕಡೆ ನೋಡ್ರಿ.
ಈಗ ಮಾತಾಡ್ಲಿಕ್ಕೆ.
ಏ ರೇವಣ ಸಿದ್ಧ.
ಮಾತಾಡೋಣ.
ಈಗ ರೀ.
ಮಾತಾಡ್ರಿ.
ಚಿದಂಬರ, ಈ ಕಡೆ ನೋಡ್ರಿ.
ಇಲ್ಲ, ಮಾತಾಡಿ ಮೌನ.
ಈಗ ರೀ.
ರಾಷ್ಟ್ರೀಯ ವೀರಶೈವ ಸಮಾಜದ ಅಧ್ಯಕ್ಷರು, ದಾವಣಗೆರೆಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಶಾಮನೂರು ಶಿವಶಂಕರ ಪಾಪಾಜಿಯವರು ನಿನ್ನೆ ವಯೋಸಹಜ ನಿಮಿತ್ತ ನಿಧನ ಹೊಂದಿದ್ದು, ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲೆಂದು ಅಫಜಲ್ಪುರ ತಾಲೂಕು ಘಟಕದ ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕದ ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ಸಮಸ್ತ ತಾಲೂಕಾ ವೀರಶೈವ ಮುಖಂಡರು, ಸಮಸ್ತ ಬಂಧುಗಳು ಸೇರಿಕೊಂಡು ಇವತ್ತು ಮಠದಲ್ಲಿ ಅಪ್ಪಾಜಿಯವರೊಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಸಲ್ಲಿಸ್ತಾ ಇದ್ದೆವು. ಅದರ ಸಲುವಾಗಿ ಸಮಸ್ತರು ಒಂದು ನಿಮಿಷ ಮೌನಾಚರಣೆ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮೌನಾಚರಣೆ ಪ್ರಾರಂಭ.
ಇನ್ನೊಂದು ನಿಂದಿರಿ, ಇನ್ನೊಂದು ಫೋಟೋ ಅಂತ ಒಂದು ನೋಡೋಣ.
ಎಲ್ಲರೂ ನಿಂದ್ರಿ.
ಪೇಪರ್.
ಬರ್ರಿ ಅಣ್ಣ, ಬರ್ರಿ, ನಾನು ಬರ್ರಿ.
ಬರ್ರಿ.
ಶಾಣು ಒಂಜರ ಬರ್ರಿ.